Hi all, welcome back to Divya Krishna YouTube channel. ನಾನಿವತ್ತು ಇದ್ದೀನಿ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿ ಇದ್ದೀನಿ. ಹೌದು, ನಿಮ್ ಮನೆಗೆ ಏನಾದ್ರೂ ವಾಷಿಂಗ್ ಮಿಷಿನ್ ಹುಡುಕ್ತಾ ಇದ್ರೆ, ಈಗ 30,000 40,000 ಕೊಟ್ಟು ತಗೊಳೋದಿಕ್ಕಾಗಲ್ಲ ಅಂತ ನೀವು ನೋಡ್ತಾ ಇದ್ರೆ ಚಿಂತೆ ಮಾಡಬೇಡಿ. ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅವರು ಜಸ್ಟ್ 5000 ರುಪೀಸ್ಗೆ ವಾಷಿಂಗ್ ಮಿಷಿನ್ ನ ಕೊಡ್ತಿದ್ದಾರೆ. ಜಸ್ಟ್ ₹200 ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಇರುತ್ತೆ. All over karnataka delevery ಇರುತ್ತೆ ನಿಮಗೆ. ಹಾಗೆ ಈಸಿ ಟು ವಾಶ್ ಇದಾಗಿರುತ್ತೆ. ಹೇಗೆ ಅಂತೇಳಿ ಬಹಳ ವಿಡಿಯೋಸ್ ಇದೆ, ಇದ್ರಲ್ಲಿ ನಾನು ನಿಮಗೊಂದ್ಸಲ ವಿಡಿಯೋ ಕೂಡ ತೋರಿಸ್ತೀನಿ. ಹೇಗೆ ಅಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ನಲ್ಲಿ ಕನೆಕ್ಷನ್ ಕೂಡ ಇರುತ್ತೆ. ನೀವು ನಲ್ಲಿನ ಪೈಪ್ ಆದ್ರೂ ಇಟ್ಕೋಬಹುದು, ಅದಿಲ್ಲ ಅಂತಂದ್ರೆ ಬಕೆಟ್ ಅಥವಾ ಬಿಂದಿಗೆಲ್ ತೆಗೆದು ನೀರು ಇಕ್ಕೋಬಹುದು. ನೀವು ನೀರು ಇಕ್ಕೊಂಡ್ರು ಸಹ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸರ್ ತೋರಿಸಿ ಸರ್ ಇದನ್ನ. ನೀವ್ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟಕ್ಕಷ್ಟೇ ನೀರ್ ಬರ್ಬೇಕು, ಇದ್ರ ಮೇಲ್ ಬರ್ಬಾರ್ದು. ಇಷ್ಟಕ್ ನೀರ್ ಹಾಕಿದ್ರೆ ಸಾಕು. ಇಷ್ಟ ಹಾಕಿ ನೀವು ಲಿಕ್ವಿಡ್ ಆಗ್ಬೋದು, ಸರ್ಫ್ ಆಗ್ಬೋದು, ಯಾವ್ದಾದ್ರು ಕಂಪನಿ ಯಾವ್ದಾದ್ರು ಬ್ರಾಂಡ್ ನೀವು ಹಾಕೋಬಹುದು. ಇದಕ್ಕೆ ಹಾಕೊಂಡು ಎರಡಕ್ಕೂ ಬಟ್ಟೆ ನೀರ್ ಹಾಕಿ ಮತ್ತೆ ಸರ್ಫ್ ಹಾಕಾದ್ಮೇಲೆ ಬಟ್ಟೆಗಳು ನೀವು ಇದಕ್ಕೆ ಎಷ್ಟು ಹಾಕ್ಬೇಕು ಅಂತ ಇರುತ್ತೆ. ಒಂದು 3ರಿಂದ 4 ಜೊತೆ ಬಟ್ಟೆ ಹಾಕ್ಬೋದು. ಹಾಕಿ ಒಂದು ನಿಮ್ಗೆ 5 ಮಿನಿಟ್ಸ್, 10 ಮಿನಿಟ್ಸ್, 15 ಮಿನಿಟ್ಸ್ ಅಂತ ಇರುತ್ತೆ. ತುಂಬಾ ಜಾಸ್ತಿ ಕೊಳೆ ಇದ್ರೆ ಎಷ್ಟು ಒಂದು 15 ನಿಮಿಷ ಇಡುವಂತದ್ದು. ಮೀಡಿಯಂ ಆಗಿ ಒನ್ ಟೈಮ್ ಯೂಸ್ ಮಾಡಿರೋದಂದ್ರೆ ಅದು ಟೈಮಿಂಗ್ಸ್ ನೋಡಿ 5 ನಿಮಿಷ 10 ನಿಮಿಷ ನೋಡಿ ನೀವು ಹಾಕೋಬಹುದು. ಡ್ಯೂರೇಷನ್ ನೀವು ಇಲ್ಲಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದ ನಂತರ ನೀವು ಇಲ್ಲಿ ಸ್ವಿಚ್ ಕನೆಕ್ಷನ್ ಅಷ್ಟೇ, ನೀವೆಲ್ಲಾದ್ರೂ ಟ್ರಿಪ್ ಹೋದ್ರು ಕೂಡ ಯೂಸ್ ಮಾಡ್ಬೋದು. ಇನ್ನೊಂದು ಮೇನ್ ಬೆನಿಫಿಟ್, ಬ್ಯಾಚುಲರ್ಸ್ಗೆ ಬೆಸ್ಟ್ ಪ್ರಾಡಕ್ಟ್ ಇದು ಅಂತಂದ್ರೆ ತಪ್ಪಾಗೋದಿಲ್ಲ. ಜಸ್ಟ್ ಸ್ವಿಚ್ ಬೋರ್ಡ್ಗೆ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಕನೆಕ್ಟ್ ಮಾಡಿದೀವಿ. ಈ ತರ ಒಂದು ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಇಷ್ಟೇ ಇದ್ರ ಕನೆಕ್ಷನ್, ಯಾವ ನಲ್ಲಿ ಕನೆಕ್ಷನ್ ಕೊಡಂಗಿಲ್ಲ, ಏನಿಲ್ಲ. ಆಯ್ತಾ? ಇಷ್ಟ ಕೊಟ್ಟಾದ್ಮೇಲೆ 15 ಮಿನಿಟ್ಸ್ ನಾವ್ ಇಟ್ಟಿರ್ತೀವಿ. ತುಂಬಾ ನೀಟಾಗಿ ಅದು ಎಷ್ಟೇ ಕೊಳೆ ಬಟ್ಟೆ ಆಗಿರ್ಲಿ, ನಿಮ್ ಸ್ಕ್ರೀನ್ ಮೇಲೆ ಕಾಣ್ತಿರಂತ ವಿಡಿಯೋಸ್ ನೋಡ್ತಿರ್ಬೋದು ಎಷ್ಟು ಕೊಳೆ ಬಟ್ಟೆಗಳನ್ನ ನಾವ್ ಹಾಕಿದ್ವಿ ಅಂತ. ತುಂಬಾ ನೀಟಾಗಿ ಆಗುತ್ತೆ. ಮತ್ತೆ 15 ನಿಮಿಷ ಆಗಿದ ತಕ್ಷಣ ಒಂದು ಅಲಾರಾಮ್ ಬರುತ್ತೆ. ಅಲಾರಾಮ್ ಬಂದ ತಕ್ಷಣ ನಾವು ಆಫ್ ಮಾಡ್ಕೊಂಡು ಬಟ್ಟೆನ ಇಲ್ಲಿ ನಲ್ಲಿ ಪೈಪ್ ನೋಡ್ತಾ ಇರ್ಬೋದು ನೀವು. ಇದು ಈ ಪೈಪ್ ಅದು ಈ ತರ ಕನೆಕ್ಷನ್ ಇರುತ್ತೆ ನಿಮ್ಗೆ. ಜಸ್ಟ್ ಈ ಪೈಪ್ನ ಈ ಕಡೆ ತೆಗೆತು ಅಂದ್ರೆ ಇರಂತ ಕೊಳೆ ನೀರೆಲ್ಲ ಬರುತ್ತೆ ಆಚೆ. ಒಂದು ಡ್ರಾಪ್ ಇಲ್ದಾಗೆ ನೀರ್ ಆಚೆ ಹೋಗುತ್ತೆ. ನಂತರ ನಾವು ಬಕೆಟ್ ನೀರ್ ಹಾಕೊಂಡು ನೀಟಾಗಿ ಬಟ್ಟೆ ಜಾಲಿಸ್ಕೋಬಹುದು. ಮತ್ತೆ ಇನ್ನೊಂದು ಆಪ್ಷನ್, ಇದ್ರಲ್ಲೇನೆ ನೀವು ಜಾಲ್ಸೋ ಆಪ್ಷನ್ ಕೂಡ ಇರುತ್ತೆ. ಇದನ್ನೆಲ್ಲ ನೀರ್ ಬಿಟ್ಟು ಮತ್ತೆ ನೀರ್ ತುಂಬಿಸಿ ಅದ್ರಲ್ಲೇ ಜಾಲ್ಸ್ಕೊಂಡ್ರೆ ಇನ್ನೊಂದ್ 5 ಮಿನಿಟ್ಸ್ ಇಟ್ರೆ ಸಾಕು, ಇದೇ ಜಾಲ್ಸಿ ಕೊಡುತ್ತೆ. ಜಸ್ಟ್ ನಾವ್ ಅದ್ರ ನೀರ್ನ ಹಿಂಡ್ಬಿಟ್ಟು ಒಣಗಾಕೊಂಡ್ರೆ ಆಯ್ತು. ಇನ್ನು ಗ್ಯಾರಂಟಿ ವಾರಂಟಿ ಬಗ್ಗೆ ಹೇಳೋದಾದ್ರೆ 1 ವರ್ಷ ಮೋಟರ್ಗೆ ಗ್ಯಾರಂಟಿ ಕೊಡ್ತಾರೆ. 1 ವರ್ಷದೊಳಗಡೆ ಏನಾದ್ರೂ ಮೋಟರ್ಗೆ ಪ್ರಾಬ್ಲಮ್ ಆಯ್ತು ಆತರ ಏನಾದ್ರೂ ಆಯ್ತು ಅಂತಂದ್ರೆ ಮೋಟರ್ನ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. All over karnataka delevery ಇರುತ್ತೆ. ಜಸ್ಟ್ 200 ರೂಪಾಯಿಲಿ All over karnataka delevery ಕೊಡ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಅದು ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಲ್ಲಿ ಮಾತ್ರ ಸಾಧ್ಯ. ಮಾರ್ಕೆಟ್ ಅಲ್ಲಿ ಬೇರೆ ಕಡೆ ವಿಚಾರಿಸಿದ್ರೆ ₹6,000 ಪ್ಲಸ್ ಚಾರ್ಜಸ್ ತಗೋತಿದ್ದಾರೆ. ಆದರೆ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಲ್ಲಿ ಜಸ್ಟ್ 5200 ರುಪೀಸ್ಗೆ ನಿಮ್ಗೆ ಸಿಗ್ತಾ ಇದೆ. ಮತ್ತೆ ಇನ್ಯಾಕ್ ತಡ ರೀ, ಸ್ಕ್ರೀನ್ ಕಾಣ್ತಿರೋಂತ ನಂಬರ್ಗೆ ಕಾಲ್ ಮಾಡಿ, ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೆ ಹೇಗ್ ಯೂಸ್ ಮಾಡೋದು ಅಂತ ಎಲ್ಲಾ ಇನ್ಸ್ಟ್ರಕ್ಷನ್ಸ್ ಕೂಡ ನಿಮಗೆ ಕೊಡ್ತಾರೆ. ಇನ್ನು ಗ್ಯಾರಂಟಿ ವಾರಂಟಿ ಬಗ್ಗೆ ಹೇಳೋದಾದ್ರೆ 1 ವರ್ಷ ಮೋಟರ್ಗೆ ಗ್ಯಾರಂಟಿ ಕೊಡ್ತಾರೆ. 1 ವರ್ಷದೊಳಗಡೆ ಏನಾದ್ರೂ ಮೋಟರ್ಗೆ ಪ್ರಾಬ್ಲಮ್ ಆಯ್ತು ಆತರ ಏನಾದ್ರೂ ಆಯ್ತು ಅಂತಂದ್ರೆ ಮೋಟರ್ನ ನಿಮ್ಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. All over karnataka delevery ಇರುತ್ತೆ. ಜಸ್ಟ್ 200 ರೂಪಾಯಿಲಿ All over karnataka delevery ಕೊಡ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಅದು ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಲ್ಲಿ ಮಾತ್ರ ಸಾಧ್ಯ. ಮಾರ್ಕೆಟ್ ಅಲ್ಲಿ ಬೇರೆ ಕಡೆ ವಿಚಾರಿಸಿದ್ರೆ ₹6,000 ಪ್ಲಸ್ ಚಾರ್ಜಸ್ ತಗೋತಿದ್ದಾರೆ.
ಆದರೆ ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಲ್ಲಿ ಜಸ್ಟ್ 5200 ರುಪೀಸ್ಗೆ ನಿಮ್ಗೆ ಸಿಗ್ತಾ ಇದೆ. ಮತ್ತೆ ಇನ್ಯಾಕ್ ತಡ ರೀ, ಸ್ಕ್ರೀನ್ ಕಾಣ್ತಿರೋಂತ ನಂಬರ್ಗೆ ಕಾಲ್ ಮಾಡಿ, ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೆ ಹೇಗ್ ಯೂಸ್ ಮಾಡೋದು ಅಂತ ಎಲ್ಲಾ ಇನ್ಸ್ಟ್ರಕ್ಷನ್ಸ್ ಕೂಡ ನಿಮಗೆ ಕೊಡ್ತಾರೆ.